ಕಾರವಾರ ನಗರದ ಬಾಡದ ಶಿವಾಜಿ ಶಿಕ್ಷಣ ಸಂಸ್ಥೆಯ ದಿವಂಗತ ಶಂಕರ್ ಬಾಬಿ ಸಾವಂತ್ ಸಭಾಭವನದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಂದು ಕಾರವಾರ ತಾಲೂಕು ಮಟ್ಟದ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ ಎಂದು ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ರಾಮ ಎನ್ ನಾಯ್ಕ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಸಮ್ಮೇಳನದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ಶಾಸಕ ಸತೀಶ್ ಸೈಲ್, ಅಧ್ಯಕ್ಷರಾಗಿ ತಹಶೀಲ್ದಾರ್ ನಿಶ್ಚಲ್ ನರೋನಾ, ಉಪಾಧ್ಯಕ್ಷರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮೇಶ್ ಎನ್ ನಾಯ್ಕ್, ಕಾರ್ಯಾಧ್ಯಕ್ಷರಾಗಿ ಮಾಧವ ಬಿ ನಾಯಕ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಸಮ್ಮೇಳನಾಧ್ಯಕ್ಷರಾಗಿ ಬುಡಕಟ್ಟು ಸಮುದಾಯದ ಖ್ಯಾತ ಸಾಹಿತಿ, ರಂಗಭೂಮಿ ಹಾಗೂ ಯಕ್ಷಗಾನ ಕಲಾವಿದ ಜಿಡಿ ಗೋವಿಂದಕುಮಾರ್ ಆಯ್ಕೆಯಾಗಿದ್ದಾರೆ ಎಂದರು. ಬೆಳಿಗ್ಗೆ ಎಂಟು ಗಂಟೆಗೆ ನಡೆಯುವ ರಾಷ್ಟ್ರ ಧ್ವಜಾರೋಹಣವನ್ನು ತಹಶೀಲ್ದಾರ್ ನಿಶ್ಚಲ್ ನರೋನಾ, ಪರಿಷತ್ತಿನ ಧ್ವಜಾರೋಹಣವನ್ನು ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ ಹಾಗೂ ನಾಡ ಧ್ವಜಾರೋಹಣವನ್ನು ತಾಲೂಕು ಅಧ್ಯಕ್ಷರು ನೆರವೇರಿಸಲಿದ್ದಾರೆ. ಬಳಿಕ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೆಯಲಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮೇಶ್ ಎನ್ ನಾಯ್ಕ್ ಚಾಲನೆ ನೀಡಲಿದ್ದಾರೆ. ಬಳಿಕ ನಡೆಯುವ ಸಮಾರಂಭದಲ್ಲಿ ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷೆ ಪ್ರೇಮಾ ಟಿಎಂಆರ್ ಧ್ವಜ ಹಸ್ತಾಂತರ ಮಾಡಲಿದ್ದಾರೆ ಎಂದರು. ಹಿರಿಯ ಕಲಾವಿದ ಡಾಕ್ಟರ್ ಆರ್ ಜಿ ಗುಂದಿ ಅಧ್ಯಕ್ಷತೆಯಲ್ಲಿ ರಂಗಭೂಮಿ ಮತ್ತು ಕಾರವಾರ ವಿಷಯದ ವಿಚಾರಗೋಷ್ಠಿ ನಡೆಯಲಿದೆ. ನಾಗೇಶ್ ಅಣ್ವೇಕರ್ ಅಧ್ಯಕ್ಷತೆಯಲ್ಲಿ ಬಹುಭಾಷಾ ಕವಿಗೋಷ್ಠಿ ನಡೆಯಲಿದ್ದು, ಕನ್ನಡ, ಹಿಂದಿ ಹಾಗೂ ಕೊಂಕಣಿ ಭಾಷೆಯ ಕವಿಗಳು ಭಾಗವಹಿಸಲಿದ್ದಾರೆ. ಸಮ್ಮೇಳನದಲ್ಲಿ ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಾಧ್ಯಕ್ಷ ಮಾಧವ ನಾಯಕ್ ಮಾತನಾಡಿ, ಸಮ್ಮೇಳನಕ್ಕೆ ಸಕಲ ಸಿದ್ಧತೆ ನಡೆದಿದೆ. ಮಿತ್ರ ಸಮಾಜ ಮೈದಾನದಿಂದ ಆರಂಭವಾಗುವ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಯಲ್ಲಿ ಐದುನೂರು ಮೀಟರ್ ಉದ್ದದ ಕನ್ನಡ ಧ್ವಜ ಮೆರವಣಿಗೆಯೂ ಕೂಡ ಇರಲಿದೆ ಎಂದರು.
ರಥ ಇರ್ತದೆ, ಕನ್ನಡಾಂಬೆ ಇರ್ತದೆ. ಹಾಗೆ ಶಾಸಕರು ಸಹಿತ, ಹಾಲಿ ಶಾಸಕರು, ಮಾಜಿ ಎಲ್ಲ ಮಾಜಿ ಶಾಸಕರು, ನಾವು ಇವ್ರ ಹೆಸರು ತಗೊಳ್ಳೋದ್ರಲ್ಲಿ ಎಲ್ಲವರು ನಗರಸಭೆಯ ಮಾಜಿ, ಈಗೆಲ್ಲ ಮಾಜಿನೇ ಆಗಿದ್ದಾರೆ, ಮಾಜಿ ಜನಪ್ರತಿನಿಧಿಗಳು, ಎಲ್ಲ ಜನಪ್ರತಿನಿಧಿ, ಪಂಚಾಯಿತಿಯ ಮೆಂಬರ್ಗಳು ಎಲ್ಲವರು ಇದು ತಮ್ಮ ಕಾರ್ಯಕ್ರಮ, ತಮ್ಮ ಹಬ್ಬ ಅಂತ ಹೇಳಿ ಇವತ್ತು ನಮ್ಮ ಇಪ್ಪತ್ತೊಂದನೇ ತಾರೀಕಿಗೆ ಒಂಬತ್ತು ಗಂಟೆಗೆ ಬಂದು ಸೇರಬೇಕು ಅಂತೇಳಿ ಕಳಕಳಿಯಿಂದ ನಾನು ಕೇಳ್ಕೊಳ್ತೇನೆ. ತಮ್ಮ ಸಹಕಾರ ಮುಖ್ಯ. ಬೆಳಿಗ್ಗೆ ನಾವು ಇಲ್ಲಿಂದ ಮೆರವಣಿಗೆ ಹೋದ್ಮೇಲೆ ಅಲ್ಲಿ ಹೋಗಿ ಮುಟ್ಟಿದ ಕೂಡಲೇ ಚಹಾ ನಾಷ್ಟದ ವ್ಯವಸ್ಥೆ ನಮ್ಮ ಒಂದು ಸಂಘಟನೆಯಿಂದ ಮಾಡಲಾಗಿರ್ತದೆ. ಆಮೇಲೆ ಮಧ್ಯಾಹ್ನದ ಉಪಹಾರ ಊಟ ವ್ಯವಸ್ಥೆ ಇರ್ತದೆ. ಸಂಜೆ ಚಹಾದ ವ್ಯವಸ್ಥೆ ಸಹಿತ ನಾವು ನಮ್ಮ ಸಂಘಟನೆ ಮುಖ ಮುಖಾಂತರ ನಾವು ಸಾಹಿತ್ಯ ಪರಿಷತ್ ಮುಖಾಂತರ ನಾವು ಮಾಡಿರ್ತೇವೆ. ನಮ್ಮ ಎಲ್ಲ ಆದರ ಆದರ ಸತ್ಕಾರಗಳನ್ನು ಮತ್ತು ಕೆಲವರಿಗೆ ನಾವು ಸನ್ಮಾನಗಳನ್ನು ಸಹಿತ ನಾವು ಆಯ್ದ ಕೆಲವರಿಗೆ ಸನ್ಮಾನವನ್ನು ಸಹಿತ ನಾವು ಆ ದಿವಸ ಇಟ್ಕೊಂಡಿದ್ದೇವೆ.
ಸಾಹಿತ್ಯ ಸಮ್ಮೇಳನಕ್ಕಾಗಿ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ನಾವು ದೈವಜ್ಞ ಭವನವನ್ನು ಮಾಡಿದ್ವಿ. ನಾವು ನೋಡಿದಾಗ ಅಲ್ಲಿ ಇಕೋ ಇರಲಿಲ್ಲ. ಒಂದು ತಿಂಗಳ ಮೊದಲು, ಎರಡು ತಿಂಗಳ ಮೊದಲು ಬುಕ್ ಮಾಡಬೇಕಾಗ್ತದೆ, ತಮಗೆಲ್ಲ ಗೊತ್ತು. ಆ ನಂತರ ಅವರು ಸುಮಾರು ಒಂದು ಇಪ್ಪತ್ತೈದು ದೊಡ್ಡ ದೊಡ್ಡ ಫ್ಯಾನ್ಗಳನ್ನು ಅಳವಡಿಸಿದರು.
ತಮಗೂ ಅನುಭವ ಆಗಿರಬೇಕು. ಯಾವುದೇ ಮಾತು ಕೇಳಿಲ್ಲ. ನಮಗೆ ಬಹಳ ದುಃಖ ಆಯಿತು. ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಇಕೋ ಆಗ್ತಿತ್ತು. ಇಂಥ ಪರಿಸ್ಥಿತಿ ಕಾರವಾರದಲ್ಲಿದೆ. ಇದು ಗಡಿ ಪ್ರದೇಶದ ಕನ್ನಡಕ್ಕೆ ಕನ್ನಡದ ಕಾರ್ಯಕ್ರಮಗಳು ಸಾಕಷ್ಟು ಆಗಬೇಕಾದ ಅವಶ್ಯಕತೆ ಇದೆ. ಒಂದು ಸಭಾಭವನ ಇಲ್ಲದೆ ನಾವು ಏನು ಮಾಡಲಿಕ್ಕೆ ಸಾಧ್ಯ? ಇದು ಬಹಳ ನೋವಿನಿಂದ ನಾನು ಹೇಳ್ಕೊಳ್ತಾ ಇದ್ದೇನೆ. ಅದಿರಲಿ, ತಮಗೂ ಗೊತ್ತಿದ್ದ ವಿಷಯ. ಗೋವಿಂದ ದೊಳ್ಳಗೌಡ ಈಗಾಗಲೇ ನಾವು ಪ್ರಕಟ ಮಾಡಿದ್ದೇವೆ.
ಶ್ರೀ ನಾಗೇಶ್ ಅನ್ವೇಕರ್ ಅವರು ವಹಿಸ್ಕೊಳ್ತಾರೆ. ಇವರು ಬಹುಭಾಷಾ
ಕವಿ.
ಕವಿ ಹಾಗೂ ಸಾಹಿತಿಯೂ ಕೂಡ ಆಗಿದ್ದಾರೆ. ಅದರ ಜೊತೆಗೆ ಹಲವಾರು ಉದಯೋನ್ಮುಖ ಹಾಗೂ ಪಳಗಿದ ಕವಿಗಳನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಒಟ್ಟಿನಲ್ಲಿ ನಮ್ಮ ಒಂಬತ್ತನೆಯ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಿಂದ ನಡಿಬೇಕು ಅನ್ನುವಂಥ ಆಶಯ ಇದೆ. ಅದಕ್ಕೆ ಬೇಕಾದಂಥ ಪೂರಕ ತಯಾರಿಗಳನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಕಾಲೇಜುಗಳು, ಶಾಲೆಗಳನ್ನು ನಾವು ಮುಟ್ಟುವಂತಿಲ್ಲ. ಈಗ ಸರ್ಕಾರದ ಆದೇಶದ ಮುಖಾಂತರ ಶಾಲಾ ಮಕ್ಕಳನ್ನು ಇದಕ್ಕೆ ಸೇರಿಸಿಕೊಳ್ಳುವಂತಿಲ್ಲ. Degree college, B Ed college, engineering college, medical college ಹಾಗೂ ನರ್ಸಿಂಗ್ ಕಾಲೇಜುಗಳು, ಎ ಎನ್ ಎಮ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳು ಹಾಗೂ ನಮ್ಮ ಕಾರವಾರದ ಎಲ್ಲ ಸಂಘ ಸಂಸ್ಥೆಗಳು, ಇವುಗಳನ್ನು ಒಳಗೊಂಡು ಒಂದು ಉತ್ತಮವಾದಂಥ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂತೆ ಆಗುವಂಥ ಒಂದು ಯಾವುದು ಮೆರವಣಿಗೆ ಅಂತೂ ವರ್ಷದಂತೆ.
ಕಸಾಪದ ಬಾಬು ಶೇಖ್, ಜೆಡಿ ಮನೋಜೆ, ಖೈರೋನಿಸಾ ಶೇಖ್, ಮಹಾದೇವ ರಾಣೆ ಹಾಗೂ ಇತರರು ಇದ್ದರು. Canara plus news, Karwar.